ಕೋಟಿ ಬಜೆಟ್ ಅಲ್ಲಿ ಇಟ್ಟಿದ್ದೇವೆ. ಮೊನ್ನೆ ಬಜೆಟ್ ಮಾಡಿದ್ವಲ್ಲ, ಇಟ್ಟಿದ್ದೇವೆ. ನಮ್ಮ ಎಂ ಪಿ ಅವರು ಮಾತನಾಡಿದ ಹಾಗೆ ಪ್ರಾರಂಭದಲ್ಲಿ ಟೀಕೆ ಟಿಪ್ಪಣಿಗಳು ಬಂದು ಇದು ಬೇಕಂತಾನೆ ಮಾಡಿಸ್ತಾರೆ. ಕೆಲವು ಜನ ಇದ್ದಾರೆ, ಒಟ್ಟು ಜನಕ್ಕೆ ಅನುಕೂಲ ಆಗಬಾರ್ದು, ತಮಗೆ ಓಟ್ ಬೀಳ್ಬೇಕು, ಅದಕ್ಕೆ ಟೀಕೆ ಮಾಡಿಸಿದ್ರು. ಏ ಗಂಡ್ಮಕ್ಳಿಗೆ ಸೀಟ್ ಇಲ್ಲ, ತೊಂದರೆ ಆಗಿಬಿಡುತ್ತದೆ. ಹೌದಪ್ಪ, ಪ್ರಾರಂಭ ಹಂತದಲ್ಲಿ ತೊಂದರೆ ಆಗಿದೆ. ಅವ್ರು ಯಾರು ಹೆಣ್ಮಕ್ಳು ಹೋಗೋರು? ನಿಮ್ಮ ಹೆಂಡತಿ ಇಲ್ಲ ನಿಮ್ಮ ತಂಗಿ, ನಿಮ್ಮ ಅಕ್ಕ, ನಿಮ್ಮ ತಾಯಿ, ಹೌದಾ? ಹೋಗೋರು, ಹೌದಲ್ಲ ಇದು? ಮತ್ ಪ್ರಾರಂಭದಲ್ಲಿ ಸ ಆಯ್ತು, ಈಗ ಅಡ್ಜಸ್ಟ್ ಆಗಿ ಹೊಂಟು. ಅದಕ್ಕೆ ಈ ವರ್ಷದ ಬಜೆಟ್ನಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ನಮ್ಮ ಜನಪರ ಕಳಕಳಿ ಇರುವಂತ ಮಂತ್ರಿ ರಾಮಲಿಂಗಾರೆಡ್ಡಿ ಅವರು ಒಂದು ಸಾವಿರ ಬಸ್ ಅನ್ನು ಕೊಡಬೇಕು, ತೌಸಂಡ್ ಬಸ್ ಅನ್ನು ಹೊಸದಾಗಿ ಕೊಡಬೇಕಂತ ಹೇಳಿದ್ರಿಂದ ಇವತ್ತು ಬಜೆಟ್ನಲ್ಲಿ ಒಂದು ಸಾವಿರ ಹೊಸ ಬಸ್ಗಳನ್ನ ಖರೀದಿ ಮಾಡಲಿಕ್ಕೆ ಸಾರಿಗೆ ಮಂತ್ರಿಗಳು ಏನ್ ಹೇಳಿದ್ರು ಅದನ್ನ ಬಜೆಟ್ನಲ್ಲಿ ನಾವೇ ಬರೆದಿದ್ದೇನೆ. ಅವ್ರು ಗಲಾಟೆ ಮಾಡಿ ಅಲ್ಲಿ ಒಂದು ಸ್ವಲ್ಪ ತೊಂದರೆ ಆಗಿತ್ತು, ನನಗೂ ಅರ್ಥ ಆಗ್ಲಿಲ್ಲ. ನಮ್ಮ I A S officer ದಿಕ್ ತಪ್ಪಿಸ್ಬಿಡ್ತಾರೆ, ಜಿ ಸಿ ಸಿ ಅಂದ್ಬಿಟ್ರು. ನಾನೇನ್ ತಿಳಿದೆ, ಗ್ರಾಂಟ್ ಅಂತ ತಿಳ್ಕೊಂಡೆ ರೆಡ್ಡಿ ಅವರನ್ನ, ಜಿ ಅಂದ್ರೆ ಗ್ರಾಂಟ್ ಅಂತ ತಿಳ್ಕೊಂಡು ಎಸ್ ಅಂದ್ಬಿಟ್ಟೆ. ಆದ್ರೆ ಅದು ಕೊನೆಗೆ ಅದು ಮುಖ್ಯಮಂತ್ರಿಗಳು ಬಸ್ ಖರೀದಿ ಮಾಡ್ಲಿಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಹೀಗಾಗಿ ಒಂದು ಸಾವಿರ ಹೊಸ ಬಸ್ಗಳನ್ನ ಖರೀದಿ ಮಾಡಿಸ್ತಾ ಇದ್ದೇವೆ. ಹೀಗಾಗಿ ಹಣದ ಕೊರತೆ ಇಲ್ಲ ಅನ್ನೋದಕ್ಕೆ ನಿಮ್ಗೆ ಹೇಳ್ತೇನೆ, ಹೇಳ್ತಾರಲ್ಲ thousand buses we are purchasing. ಹೀಗಾಗಿ ಮುಂದಿನ ದಿನಮಾನಗಳಲ್ಲಿ ಯಾವುದೇ ಬಸ್ಸಿನ ತೊಂದರೆ ಆಗೋದಿಲ್ಲ ಅನ್ನೋದಕ್ಕೆ ನಾನು ಹೇಳಿದ್ದೇನೆ. ಇನ್ನು.